ಹಾ, ಏನ್ ಹೇಳಿದ್ರಿ ಮತ್ತ?
ಏನು ನೋಡ್ರಿ, ಸೋಮ ಹಂಗೆ ನಾಟಕ ಮಾಡ್ಕೊಂತ ಅಲ್ಲಿರ್ತಾರ ಮಂದಿ.
ಏನಿಲ್ಲ ಅವ. ಹಾ ಹಾ
ಅಣ್ಣ
ಈಗ ನಾಟಕ ಮಾಡೋಕ್ಕಿಂತ ಸುಮ್ಮ ಅಂದರ್ ಬಾರ್ ಮಾಡೋದು ಚಲೋ ಅಲ್ರಿ.
ಅಣ್ಣ
ಹಾ ಏನ್ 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 ಏನೈತ್ರಿ ಏನೈತ್ರಿ
ನಾ ರೊಕ್ಕ ಕೊಡೋಣ ಗೊತ್ತಿಲ್ಲ,
ಏನಾಗ್ಯದ?
ಏನೇ ಇಲ್ಲ, ಕಣ್ಣ ಕಾಣಿಸಲ್ಲ.
ಏ ಇವ್ರೆಲ್ಲ ಬರೇ ಸುಳ್ಳು ಹೇಳ್ತಾರ್ರಿ.
ಕಣ್ಣು ಬೇರೆ ಹಾಕೊಂಡ್ ಬಿಡೋನ್ರಿ.
ಅಲ್ಲಲ್ಲ, ಬರೇ ಎಲ್ಲ ಸುಳ್ಳು ಹೇಳ್ತಾರ, ಕಣ್ ಕಾಣಂಗಿಲ್ಲ ಅದು ಕಾಣಂಗಿಲ್ಲ ಅಂತೇಳಿ.
ಹಂಗೇನ ಕೇಳ್ಬೇಡ್ರಣ್ಣ,
ಇಲ್ಲ, ಓ
ಸುಮ್ಮ ಎರಡ್ ಕಣ್ಣು ಬೇರೆ ಹಾಕಿಸ್ಬಿಡ್ರಿ ಯಾರಿಗಾರ ಹೇಳಿ.
ಇದು ಊಟ ಮಾಡ್ತೀರಾ?
ಊಟ ಬೇಡಣ್ಣ, ರೊಕ್ಕನೇ ಕೊಡು ಒಂದ್ ಹತ್ತು
ನೋಡಲ್ಲ, ನಾ ಹೇಳಿಲ್ಲ ರೊಕ್ಕ ಊಟ ಬೇಡ, ಬರೇ ರೊಕ್ಕನೇ ಬೇಕು ಇವ್ರಿಗೆ. ಹಾ, ಈಗ ರೊಕ್ಕಕ್ಕೆ ಊಟ ಮಾಡ್ತೀರಾ ಹೇಳ್ತೀನಿ, ಊಟ ಮಾಡ್ತೀರ?
ಏನು ಊಟ ಮಾಡ್ಬಿಡ್ರಿ.
ಹಾ, ರೊಕ್ಕ ಇಲ್ಲ ಇಲ್ಲ ಇಲ್ಲ, ಹೋಗು ಮರ ಮುಂದೆ.
ರೊಕ್ಕನೇ ಕೊಡ್ರಣ್ಣ.
ರೊಕ್ಕ ಕೊಡಬೇಡ, ಬರೀ ದಾರು ಕುಡಿತಾ ಹೋಗ್ ಮರ, ಎಲ್ಲಿ ರೊಕ್ಕ ಕೊಡೋದು ಹೋಗೋಣ ಮುಂದೆ.
ಏ ಅಣ್ಣ, ಅಂತವಲ್ಲಣ್ಣ ನಾನು, ರೊಕ್ಕ ಕೊಡು.
ಹಾ, ಎಲ್ಲ ಬಾಳ ಮಂದಿ ಹೊಡ್ತೇವೆ ನಾವು. ಬರೀ ಈಗ ಊಟ ಮಾಡ್ತೀರಾ? ಊಟ ಮಾಡಿಸ್ತೀವಿ.
ಎಳ್ನೀರ್ ಕುಡಿತೀವನ್?
ಬೇಡಣ್ಣ
ಎಳ್ನೀರ್ ಕುಡಿ,
ಎಳ್ನೀರ್ ಕುಡಿಸ್ತಿ?
ಬೇಡಣ್ಣ,
ಹಾ ಆಯ್ತು, ಈಗ ಹಂಗಿಲ್ಲ, ಊಟ ಮಾಡ್ತೀವಿ, ಊಟ ಮಾಡಿಸ್ತೀವಿ ನೋಡಿ ಅಷ್ಟೇ. ಊಟ ಮಾಡ್ತೀರಿ, ಊಟ ಮಾಡಿಸ್ತೀನಿ.
ಇಲ್ಲ ಬೇಡಣ್ಣ, ರೊಕ್ಕ ಕೊಡು.
ಎಳ್ನೀರ್ ಕುಡಿತೀರಿ?
ಇಲ್ಲ ಇಲ್ಲ, ಹೋಗಿ ಮುಂದೆ ಹೋಗಿ ಮುಂದೆ ಹೋಗಿ ಮುಂದೆ ಹೋಗ್.
ಇಲ್ಲೇ ಐತಿ ಅಂಗಡಿ.
ಏ ಇಲ್ಲ, ಮುಂದೆ ಹೋಗ್ರಪ್ಪ, ಸುಮ್ಮನೆ ಯಾಕೆ ತಲಿ ಬರ್ರಿ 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 ಬರ್ರಿ. ಇವ್ರೆಲ್ಲ ಬರೀ ಇದೇ ಮಾಡ್ತಾರ ಮರ, ಬರೇ ರೊಕ್ಕ ಕೊಡ್ರಿ, ಅದು ಕೊಡ್ರಿ, ದಾರು ಕುಡಿತೀವಿ, ಇಂಥವ್ರಿಗೆಲ್ಲ ರೊಕ್ಕ ಕೊಟ್ಟು ಗೊತ್ತಂದ್ರ ಮುಗ್ದೈತ್ ನಾವು.
ಹೋಗ್ತೀರಿ.
ಏನಪ್ಪ ಹೊಟ್ಟೆಗೆ ಹಸು ಭಾಳ ಆಗೈತಿ, ಕಿಶೆದಾಗ್ರೆ ಒಂದು ಐವತ್ತು ರೂಪಾಯಿ ಇಲ್ಲ, ಏನೂ ಇಲ್ಲ, ಹೆಂಗೆ ಮಾಡ್ಬೇಕು? ಅಲ್ಲೊಂದು ಇಬ್ರು ನಿಂತಾರ, ರೊಕ್ಕಾರ ಕೇಳ ಏನ್ರ ಕೊಡ್ತಾರೇನು? ಅಣ್ಣ ನಮಸ್ಕಾರ.
ನಮಸ್ಕಾರ. ಯಾರು?
ಹಾಂ, ನಾವು ಬೇರೆ ಊರವ್ರು ಅದೇವ್ರಿ.
ಹಾ
ನನ್ನ ಕಡೆ ಒಂದು ಸ್ವಲ್ಪ ರೊಕ್ಕ ಇಲ್ರಿ, ಅದಕ್ಕೆ ಹಸುರೇ ಭಾಳ ಆಗೈತೆ ರೀ.
ಹ್ಮ್ ಹಾಂ ಹಾಂ
ಒಂದು ಐವತ್ತು ರೂಪಾಯಿ ಕೊಟ್ರಿ ಅಂದ್ರೆ ನಾನು ನಾಳೆಗೆ ನೂರು ರೂಪಾಯಿ ತಂದು ಕೊಡ್ತೇನೆ ರೀ.
ಹಸಿವಾಗೈತಿ
ಈಗ ಬಡ್ಡಿ ಕೊಟ್ಟಂಗ ಆಯ್ತಲ್ರಿ ಇದು.
ಅಲ್ಲಪ್ಪ, ನೀ ನೋಡಕ ಅರ್ಬಿ ಭಾರಿ ಟಾಪ್ ಟಿಪ್ ಹಾಕೊಂಡಿ, ಹಸಿವಾಗೈತಿ, ಊಟ ಮಾಡಿಲ್ಲ ಅಂತ ಹೇಳ್ತಿ. ಊಟ ಊಟ ಮಾಡ್ತೇನ ರೊಕ್ಕನೇ ಬೇಕಾ?
ಇಲ್ರಿ, ನಾ ಊಟಾರ ಮಾಡಿಸ್ತಾರೆ ಇಲ್ಲಿ ಅಂದ್ರೆ.
ಊಟ ಮಾಡಿಸ್ಬೇಕು.
ಹಾಂ ರೀ, ಒಂದು ಐವತ್ತು ರೂಪಾಯಿ ಕೊಡ್ರಿ, ನಾನು ನಿಮ್ಮ ನಾಳೆಗೆ ನೂರು ರೂಪಾಯಿ ತಂದು ಕೊಡ್ತೀನಿ, ಆಯ್ತಲ್ಲ ರೀ.
ಏನಪ್ಪ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರು ಯಾವ್ದೋ ಅರಸು ಪಿಕ್ಚರ್ನಾಗ ಬಾಳಿಕಾಯಿ ಐಗೆ ಹೇಳ್ದಂಗ ಮಾಡತ್ತಲ್ಲ, ಒಂದ್ ಒಂದ್ ಲಾಕ್ ರೂಪಾಯಿ ಕೊಟ್ರೆ ನಾಳೆಗೆ ಎರಡ್ ಲಾಕ್ ರೂಪಾಯಿ ಕೊಡ್ತೀನಿ ಅಂತ ಅಂದಂಗ ಆಯ್ತು.
ಹಾಂ, ಮಾತಾಡ್ತೀರಿ ನಿಜವಾಗ್ಲೂ.
ಈ ಈಗಿಂದ ಭಿಕ್ಷಕರು ಹಂಗದಾರ ಅಣ್ಣ.
ಹಾ, ಏನಾಗ್ಯದ ನಿನಗೆ?
ಈಗ ನನ್ನ ಕಡೆ ರೊಕ್ಕ ಇಲ್ರಿ, ರೊಕ್ಕ ತುಡು ಮಾಡ್ಯಾರ ನನ್ನ ಫ್ರೆಂಡ್ಸ್.
ಹಾ ಹಾ ಹಾ
ಅದಕ್ಕೆ ನನ್ನ ನನ್ನ ಡ್ರೆಸ್ ನೋಡ್ರಿ, ನಾ ಭಿಕ್ಷೆ ಬೇಡವಲ್ಲ. ನಿಮ್ಮ ರೊಕ್ಕ ಕೇಳ್ಬೇಕಂದ್ರೆ ನನಗೂ ಅಂಜಿಕೆ ಬರ್ತೈತಿ.
ಹಾ ನಿನಗ್ಯಾಕೆ ರೊಕ್ಕ ಕೊಡ್ಬೇಕೀಗ?
ನಿಮ್ಮ ಫೋನ್ಪೇ ನಂಬರ್ ಕೊಡ್ರಿ, ಮನೆಗೆ ಹೋದ ರೂಪಾಯಿ ನಾ ಫೋನ್ಪೇ ಮಾಡ್ತೇನೆ ನಿಮ್ಗೆ ನೂರು ರೂಪಾಯಿ ಆಯ್ತು.
ಈಗ ದಿವ್ಸ ನಾವ್ ಇಲ್ಲಿ ನಿಂದಿರ್ತೇವೆ, ದಿವ್ಸ ಹತ್ತು ಮಂದಿ ಬರ್ತಾರೆ, ಫೋನ್ ಪೇ ಮಾಡ್ತೀನಿ ರೊಕ್ಕ ಕೊಡ್ರಿ ಅಂತೇಳಿ.
ನಾನು ನನ್ನ ವಿಶ್ವಾಸ
ಎಲ್ಲಿ ಹೋಗೋ ಮರ, ಎಲ್ಲಿ ಸುಮ್ ಸುಮ್ ಯಾಕೆ ನಿಂದಿರ್ತಿ? ನಾವು ನಾನು ನಿಂದ್ರದ ತಪ್ಪ ನೋಡಿ, ಹೋಗ್ ಹೋಗ್.
ಇರ್ಲಿ ಅಣ್ಣ, ಊಟ ಮಾಡಿಸೋಣ.
ಒಂದು ಐವತ್ತು ರೂಪಾಯಿ ಕೊಡ್ರಿ, ಭಾಳ ಕೇಳ್ತಿಲ್ಲ ನಿಮ್ಗೆ.
ಬೇಡ, ಐವತ್ತು ರೂಪಾಯಿ ಅದು ಇದು ಕೊಡೋದು ಬೇಡ, ಊಟ ಮಾಡಿಸೋಣ.
ನಾನು ನಿಮ್ಗೆ ನೂರು ರೂಪಾಯಿ ಫೋನ್ಪೇ ಮಾಡ್ತೀನಿ, ಆಯ್ತಲ್ಲ ರೀ. ನಾಳೆಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿರಿ, ಪುಣ್ಯ ಕಟ್ಕೊಳ್ರಿ.
ಹಾಂ ಹ್ಞೂ ಯಾವ್ರಿ?
ನಮ್ಗೆ ನೋಡ್ರಿ, ನಾವು ಡ್ರೆಸ್ ನೋಡ್ರಿ, ನಾವು ಭಿಕ್ಷೆ ಬೇಡೋರಲ್ರಿ, ಹಸು ಆಗೈತೆ ಅಂತ ಕೇಳ್ತೀನಿ ರೀ ನಿಮ್ಗೆ.
ಹಾಂ, ಈಗ ನೂರು ರೂಪಾಯಿ ಕೊಟ್ರೆ ನಾಳೆ ನೂರು ರೂಪಾಯಿ ಕೊಡ್ತೀಯ?
ಇಲ್ರಿ, ಐವತ್ತು ಕೊಡ್ರಿ ಸಾಕು, ನೂರು ರೂಪಾಯಿ ಬೇಡ್ರಿ.
ಹಾಂ ಹಾಂ ಯಾಕೆ ನೂರು ರೂಪಾಯಿ ಬೇಡ?
ಹಸು ಆಗೈತೆ ನನಗೆ, ನೂರು ರೂಪಾಯಿ ಬೇಡ್ರಿ, ಐವತ್ತು ರೂಪಾಯಿ ಕೊಡ್ರಿ ಸಾಕು, ನಾಳೆ ಕೊಡ್ತೀನಿ ಸರ್.
ಐವತ್ತು ರೂಪಾಯಿ ಕೊಟ್ರೆ ನಾಳೆ ಕೊಡ್ತೀಯ?
ನಿಜವಾದ ಭಿಕ್ಷಕರು ಅದ.
ನೋಡ್ರಿ, ಯಾಕೋ ಅವ್ನು ನೋಡೋಣ ಸ್ವಲ್ಪ.
ಏನು ತೊಂದರೆ ಇರ್ಬೇಕು.
ನೂರು ರೂಪಾಯಿ ತಗೋಪ್ಪ, ನಾಳೆ ತಂದು ಕೊಡ.
ನಿಮ್ಮ ನಂಬರ್ ಕೊಡ್ರಣ್ಣ.
ನಿಮಗೆ ಫೋನ್ಪೇ ಮಾಡ್ತೇನೆ.
ನಾ ಯಾಕೆ ಕೊಡಂಗಿಲ್ಲ ಗೊತ್ತಾ? ಎಲ್ಲಾರು ಏನ್ ಮಾಡ್ತಾರ, ಸುಮ್ ಸುಮ್ಕೆ ನಾವು ಬ್ಯಾ- ಹೊಟ್ಟೆ ಹಸ್ತದ್ರಿ, ನಾವು ಹೆಂಡ್ರು ಮಕ್ಳ ಹೆಂಡ್ರು ಮಕ್ಕಳನ್ನ ಕರ್ಕೊಂಡ್ ಬರ್ತಾರ, ನಾವು ಬೇರೆ ಊರ್ದವ್ರಿ, ಬಸ್ ಹಾಕಿಲ್ರಿ ಅಂತ ಕೇಳ್ತಾರ. ಯಾಕಂದ್ರ ಈಗ ನೀ ನೋಡೋಣ, ನಮ್ಗೆ ಅನಿಸ್ತು ನೀವು ಒಬ್ಬ ಒಂದ ಆ, ಒಳ್ಳೆ ಮನುಷ್ಯ ಅಂತ ಅನಿಸ್ತು, ಅದಕ್ಕೆ ನಾನು ನಿನ್ ಕೊಟ್ಟೆ.
ಒಳ್ಳೆ ಮನುಷ್ಯ
ಎಲ್ಲಾರು ದುರುಪಯೋಗ ಪಡಿಸ್ಕೋತಾರ, ಬರ್ತಾರ, ನಾವು ನಾವು ಸ್ವಲ್ಪ ಹೊಟ್ಟೆ ಹಸ್ತದ್ರಿ, ಊಟ ಮಾಡ್ತೇವೆ ಅಂತಾರ, ರೊಕ್ಕ ಕೂಡ ದಾರು ಕುಡಿತಾರ. ಅದಕ್ಕ ಏನಾಗ್ತದ, ಕ- ನಿಜವಾಗ್ಲೂ ಇದ್ದವ್ರಿಗೆ ಸಹಿತ ಕೊಡ್ಲಾರ್ದಂಗ ಆಗ್ತದ. ಏನಾಗ ಒಬ್ಬ ಕೂಡ್ ಮನುಷ್ಯ ಬಂದ, ಅವನು ರೊಕ್ಕ ಕೊಡ್ತೀನಿ ರೊಕ್ಕ ಕೊಡ್ರ ರೊಕ್ಕ ಕೊಡ್ತೀನಿ ಬ್ಯಾಡ್ರಿ, ಊ- ಊಟ ಮಾಡ್ಸಾರ ಅಂದ್ರೆ ಬ್ಯಾಡ್ರಿ ರೊಕ್ಕ ಕೊಡ್ರಿ ಅಂದ. ಅದಕ್ಕ ಎಲ್ಲ ದುರುಪಯೋಗ ಪಡಿಸ್ತಾರ. ಅದಕ್ಕೆಲ್ಲ ಮಂದಿಗೆ ಹೇಳ್ತೀನಿ, ನಿಜವಾಗಿದ್ದವ್ರಿಗೂ ಕೂಡ ಹಿಂಗಂತ ಪರಿಸ್ಥಿತಿ ಬರ್ತದ. ಅದಕ್ಕ ದಯವಿಟ್ಟು ಡಾಂಬಿಕವಾಗಿ ಜೀವನ ಮಾಡಕ್ ಹೋಗ್ಬೇಡ್ರಿ. ಯಾರೋ ನಿಮ್ಗೆ ಏನ್ರ ಅವಶ್ಯಕತೆ ಇದ್ದಾಗ ಆ, ಒಂದ್ ಒಳ್ಳೆತನದಿಂದ ವರ್ತನೆ ಮಾಡಿದಾಗ ಮಾತ್ರ ನಿಮ್ಗೆ ಮಂದಿ ಹೆಲ್ಪ್ ಮಾಡ್ತಾರ ಅಂತ ಹೇಳ್ತೀನಿ. ಆಯ್ತು ತಗೋದು, ನಾಳೆ ತಂದು ಕೊಡೋಣ.
thanks
ಆಯ್ತು, ಹೆಂಗಾದ್ರೂ ನೀವು ಹೆಲ್ಪ್ ಮಾಡ್ಕೊಂಡು ಎಲ್ಲರಿಗೂ ಒಂದು ನಾಲ್ಕು ಮಂದಿ ನೋಡ್ಕೊಂತಿದ್ದೀರಿ.
ಹಾ,
ಎಲ್ಲರದು ಒಳ್ಳೇದಾಗ್ಲಿ, ಒಳ್ಳೆ ಕೆಲಸ ಆಗ್ಲಿ.
ಆಯ್ತು,
thanks. ನಾನು ನಿಮ್ಗೆ ನಾಳೆ ಫೋನ್ಪೇ ಮಾಡ್ತೇನೆ.
ಓಕೆ.
ಹಲೋ ಆನಂದ್.
ಎಲ್ಲಿದ್ದೀವಿ ಅಂಬಾಜಿ?
ಏ ದೋಸ್ತ, ಇಲ್ಲಿ ಜರ ಎಣ್ಣೆ ತೊಗೊಳಕ್ ಬಂದಿತ್ ನೀವು?
ನನಗೆ ಬಿಟ್ಟೆ ಎಣ್ಣೆ ತೊಗೊಳಕ್ತಿ?
ಅಯ್ಯಪ್ಪ, ಏ ಎಣ್ಣೆ ಬೇಕಾ ನಿಂಗ? ಏ ಆಯ್ತು ತರ್ತೀನಿ ತಗೋ.
ಇಲ್ಲಿ ಬಾ, ಇಲ್ಲಿ ರೂಮ್ ಕಡೆ ಇದೀನಿ ಬಾನ.
ಆಯ್ತು ಆಯ್ತು ಬಂದ. ಹಾ ಆಯ್ತು ಅಲ್ಲಿ.
ಬಾ ಬಾ ಜಲ್ಲಿ ಬಾ.
ಏನು ಆನಂದ, ಏನಪ್ಪ ಏನ್ ಕಿರ್ಕಿರಿ ನಿಂದು?
ಬಾರು ನೀನ್.
ಎಣ್ಣೆ ಸುದಕ್ರ ತಗೊಳಕ್ ಬಿಡಂಗಿಲ್ಲ ನೋಡು ಮರಿ.
ಅಯ್ಯಪ್ಪ, ನೀನ್ ಸಲುವಾಗಿ ರೆಡಿ ಆಗಿ ಕೂತಿನ ಎಲ್ಲ.
ಏ ಊಟ ತರ್ಸಿ ಏನು?
ದೋಸ್ತ, ನಿನ್ ಹಾದಿನೇ ಕಾಯ್ಲತ್ತಿನ. ತೆಗಿ ಎಣ್ಣೆ ತೆಗಿ ಮೊದಲ. ನಾಲ್ಕು ದಿನ ಆಯ್ತು ಎಣ್ಣಿನೇ ತಗೊಂಡಿಲ್ಲ ಮಾರ್ಯಾ ಒಯ್ದು.
ತೋಪ್ಪ ಎಣ್ಣೆ
ಯಾ ಎಣ್ಣೆ?
ಒಳ್ಳೆ
ಏ ಮಾರ್ಯಾ ಒಯ್ದ ನನಗ ಇದು ಮಾರ್ಯಾ, ನನಗೆ ಇದು ಏನ್ ಬೇಕಾಗಿತ್ತು? ನೀ ಏನಪ್ಪ?
ಆನಂದ, ಮತ್ ಎಣ್ಣೆ ಬೇಡದೆ ಎಣ್ಣೆ ತಂದ್ ಕೊಟ್ಟಿನಿ. ಮತ್ ನಾ ದೀಪಕ್ ಎಣ್ಣೆ ಇಲ್ಲ ನಾ ಮನ್ಯಾಗ ನಮ್ಮ ಅವ್ವ ಕಳ್ಸ್ಯಾಳಪ್ಪ ಎಣ್ಣೆ ತಗೊಂಡ್ ಬಾ ಅಂತೇಳಿ.
ಆಯ್ತಪ್ಪ, ತಗೊಂಡ್ ಹೋಗ್ನಿ.
ಏ ನೀನು ಬೇಕಂದಿಲ್ಲ.